ನಮಸ್ತೆ ಎಲ್ಲರಿಗೂ. ಇದು ಬಂದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಮಂಗಳವಾರ ಅಂತ ಅಂದರೆ ಎಲ್ಲರಿಗೂ ಗೊತ್ತಿರೋದೇನೆ, ನನಗೆ ಆಲ್ಮೋಸ್ಟ್ ರಾಯರ ವಾರ ಥರನೇ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇವತ್ತಿನ ದಿನ ಬಂದು ಇನ್ನೊಂದು ಏನಂತ ಹೇಳಿದ್ರೆ, ಸ್ಪೆಷಲ್ ಡೇ ಬಂದು ರಾಯರ ಆರಾಧನೆ ಕಡೇ ದಿನ ಆಗಿತ್ತು. ನನಗೆ ಅವತ್ತು ಸಿಕ್ತು, ನನಗೆ ತುಂಬ ಖುಷಿಯಾಯಿತು ನನಗೆ. ಮತ್ತು ಇನ್ನೊಂದೇನೆಂದರೆ, ಫಸ್ಟ್ ಡೇ ಸೋಮವಾರ, ಭಾನುವಾರ, ಸೋಮವಾರ, ಮಂಗಳವಾರ ಮೂರು ದಿನ ಆರಾಧನೆ ಇದ್ದಿದ್ದು. ನನಗೆ ಮಂಗಳವಾರ ಕರೆಕ್ಟಾಗಿ ಕಡೇ ದಿನ ಸಿಕ್ತು, ತುಂಬ ಖುಷಿಯಾಯಿತು. ಮತ್ತು ಇದು ಬಂದು ಯಾರೋ ಗುಲ್ಬರ್ಗಾದವರು ಯಾರೋ ಬಿಡಿಸಿದ್ದು, ಚೆನ್ನಾಗಿ ಬಿಡಿಸಿದ್ರು, ತುಂಬ ಖುಷಿಯಾಯಿತು ನನಗೆ ಅದನ್ನು ನೋಡಿಬಿಟ್ಟು ಚಿತ್ರನ. ಮತ್ತು ನೆಕ್ಸ್ಟು ಊಟನೂ ಕೂಡ ಇವತ್ತು ಸ್ಪೆಷಲ್ಲಾಗಿ ಇತ್ತು. ಕಡೇ ದಿನ ಆರಾಧನೆ ಆಗಿರೋದ್ರಿಂದ ಅದೇನೋ ಸ್ವೀಟ್ ಮಾಡಿದರು, ಬಟ್ ಅದೇನು ಸ್ವೀಟು ಅಂತ ನನಗೆ ಇನ್ನೂ ಗೊತ್ತಾಗಿಲ್ಲ. ಪಕ್ಕದಲ್ಲಿ ಸ್ವೀಟ್ ಪೊಂಗಲ್ಲು ಮತ್ತು ಕೋಸಂಬರಿ ಬಂದು ಕಡಲೆಕಾಳು ಕೋಸಂಬರಿ ಮಾಡಿದರು. ಒಂದು ಜಿಲೇಬಿ ಮತ್ತು ಸ್ವೀಟು ಇದು ಬೂಂದಿ ಮತ್ತು ಖಾರ ಬೂಂದಿ ಬಿಸಿಬೇಳೆಬಾತ್ಗೆ ಮಾಡಿದರು. ಮತ್ತು white rice rasam, white rice ಮಜ್ಜಿಗೆ ಇತ್ತು. ನಾನು ಮಜ್ಜಿಗೆ ಹಾಕಿಸ್ಕೊಳ್ಳಿಲ್ಲ, ರಸಮ್ ಒಂದೇ ತಿಂದೆ. ಊಟ ಮಾತ್ರ ನಿಜವಾಗ್ಲೂ ಒಂದೊಂದು ತುತ್ತು ಕೂಡ ಒಂದೊಂದು ಅಗಲು ಕೂಡ ಅಮೃತ ಥರನೇ ಇತ್ತು. ನಾನಿವತ್ತು ನೋಡೋಣ ಆಗುತ್ತಾ ನನ್ನ ಕೈಲಿ ಇವತ್ತು ಮಾಡೋದಕ್ಕೆ, ನಂದು ಪೂಜೆನ ಕಾಯೆಲ್ಲ ಬಿಚ್ಚು ಬಿಚ್ಚಿ ಎಲ್ಲ ಮಾಡೋದಕ್ಕಾಗುತ್ತಾ ನೋಡೋಣ ಅಂತ ಹೇಳಿ ಹೋಗಿದ್ದು. ಬಟ್ ನಿಜವಾಗ್ಲೂ ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಬಿಟ್ಟಿದ್ದಕ್ಕೆ ಒಳ್ಳೆಯದಾಯಿತು. ಬಿಟ್ಟು ಅಷ್ಟೊತ್ತಿಗೆ ಹೋಗಿದ್ದಕ್ಕೂ ಸಾರ್ಥಕ ಆಯಿತು. ಇನ್ನೂ ಏನು ಅಷ್ಟು ಜನಗಳು ಇನ್ನೂ ಇರಲಿಲ್ಲ. ನಾನು ಅದಕ್ಕೆ ಫಸ್ಟು ನಾನು ತುಪ್ಪದ ದೀಪ ಎಲ್ಲ ಹಚ್ಚಿ ನಂದು ಕೆಲಸ ಎಲ್ಲ ಪೂರ್ತಿ ಮುಗಿಸ್ಕೊಬಿಟ್ಟೆ. ನಂದೇನಿತ್ತೋ ಡೈಲಿ ನಾನು ಮಂಗಳವಾರ ಮಂಗಳವಾರ ನಂದು ಪೂಜೆ ಏನಿತ್ತೋ ಅದನ್ನೆಲ್ಲ ಪೂರ್ತಿ ಮಾಡಿ ಮುಗಿಸ್ಕೊಬಿಟ್ಟೆ. ಇನ್ನು ಅಭಿಷೇಕ ಮಾಡ್ತಾನೇ ಇದ್ದರು, ಇನ್ನೂ ಏನೂ ಅಲಂಕಾರ ಏನಂದರೆ ಏನೂ ಆಗಿರಲಿಲ್ಲ. ಇನ್ನು ಒಂದೊಂದೇ ಒಂದೊಂದೇ ಮಾಡ್ತಿದ್ರು. ಅಭಿಷೇಕ ಮಾಡೋಷ್ಟೊತ್ತಿಗೆ ನಂದು ಪೂಜೆನ ನಾನು ಮುಗಿಸ್ಕೊಂಡೆ. ಆಮೇಲೆ ಇನ್ನೂ ಅಲಂಕಾರ ಮಾಡೋದಕ್ಕೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು, ಅಲಂಕಾರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು, ಸರಿ ತುಂಬ ಹೊಟ್ಟೆ ಹಶುವಾಗ್ತಿತ್ತು, ನಾನು ಖಾಲಿ ಹೊಟ್ಟೆಲೇ ಹೋಗಿರೋದ್ರಿಂದ ತುಂಬ ಇದಾಗ್ತಿತ್ತು. ಆಮೇಲೆ ನೋಡ್ತಿರ್ಬೋದು ನೀವು ಜನಗಳು ಇಷ್ಟು ಜನ ರಶ್ ಆಗೋಯ್ತು ಅಂತ ಹೇಳಿದ್ರೆ, ನಾನು ಫಸ್ಟು ಹೋಗಿ ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಊಟ ಮಾಮೂಲಿ ನಾವು ವಾರ ವಾರ ಪೊಂಗಲ್ ತಿನ್ನೋ ಜಾಗಕ್ಕೇ ಹೋಗಿದ್ದು. ಬಟ್ ಅಲ್ಲಿ ಇಲ್ಲವೇ ಇಲ್ಲ, ಎಲ್ಲಿ ಕೊಡ್ತಿದ್ದಾರೆ ಊಟ ಅಂತ ನೋಡೋದಕ್ಕೆ ಹೋಗೋದಕ್ಕೆ ಪಕ್ಕದಲ್ಲಿ ತುಂಬ ದೊಡ್ಡದು ಸುಮಾರು ಒಂದು ಅಷ್ಟು ಎಕರೆಗೇ ಒಂದಷ್ಟು ಕುಂಟೆಗೇ ಸಾರಿ ಒಂದಷ್ಟು ಕುಂಟೆಗೇ ದೊಡ್ಡದಾಗಿ ಪೆಂಡಲೆಲ್ಲ ಹಾಕಿ ಮಾಡಿದರು. ಆವಾಗ ನನಗೆ ಸದ್ಯ ಜಾಗ ಸಿಕ್ತು, ಓಡೋಗಿ ಕುತ್ಕೊಂಡೆ. ಕುತ್ಕೊಂಡು ಅಷ್ಟು ಪಂಕ್ತಿ ಪೂರ್ತಿ ಎಲ್ಲರಿಗೂ ಊಟ ಬಡಿಸೋ ತನಕ ಯಾರೂ ಊಟ ಮಾಡಬೇಡಿ ಅಂತಲೇ ಹೇಳಿದ್ದು ಅಲ್ಲಿ. ಆಮೇಲೆ ಎಲ್ಲರಿಗೂ ಗೋವಿಂದ ಗೋವಿಂದ ಅಂತ ಮೂರು ಸಲ ಹೇಳಿಸ್ಬಿಟ್ಟು ಆಮೇಲೆ ಊಟ ಮಾಡೋದಕ್ಕೆ ಹೇಳಿದ್ರು.
ನಿಜವಾಗ್ಲೂ ಊಟ ಮಾತ್ರ ಅದನ್ನು ತಿನ್ನೋದಕ್ಕೆ ಪುಣ್ಯ ಮಾಡಿರಬೇಕು ಅಂತ ಅಂದರೂ ತಪ್ಪಾಗಲ್ಲ. ಅಮೃತ ಅಮೃತ ಇದ್ದಂಗೆ ಇತ್ತು ಊಟ ಮಾತ್ರ. ತುಂಬ ಅಂದರೆ ತುಂಬ ಖುಷಿಯಾಯಿತು. ನಿಜವಾಗ್ಲೂ ನಾನು ಲಕ್ಕಿ ಏನೋ ಅಂತ ಅನ್ನೋಷ್ಟೇ ಫೀಲ್ ಆಯಿತು. ಮತ್ತು ಇನ್ನೊಂದು ಏನಂದರೆ, ಅವತ್ತಿನ ದಿನ ನನಗೆ ಯಾಕೋ ಗೊತ್ತಿಲ್ಲ, ಹೋಗಿ ಮಾಮೂಲಿ ನಂದು ಪೂಜೆ ಎಲ್ಲ ಮುಗಿಸಿ ವಾರ ವಾರ ಹೋದಾಗ ಬಂದ್ಬಿಡ್ತಿದ್ದೆ. ಸುಮಾರು ಜನ ಹೇಳ್ತಿದ್ರು ಅಲ್ಲಿ ಹೋದಾಗ ಒಂದು ಪಾಸಿಟಿವ್ ವೈಬ್ಸ್ ಇದೆ ಅಲ್ಲಿ ಅಂತ ಹೇಳ್ಬಿಟ್ಟು. ನನಗೆ ಯಾವ ಥರ ಆ ಥರ ಅನಿಸಿಲ್ಲ. ಏನೋ ಹೋದಾಗ ಮನ್ಸಿಗೆ ಸಮಾಧಾನ, ಸ್ವಲ್ಪ ಪರವಾಗಿಲ್ಲ ಏನೋ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಬಟ್ ನಿಜವಾಗ್ಲೂ ಮಂಗಳವಾರ, ನಾನು ಈ ಮಂಗಳವಾರ ಹೋದಾಗ ನಿಜವಾಗ್ಲೂ ನನಗೆ ಆಚೆಗೆ ಬರೋಕ್ಕೆ ಮನಸ್ಸಿರಲಿಲ್ಲ. ಅಷ್ಟು ಒಂಥರ ಏನೋ ಪೂಜೆ ಎಲ್ಲ ಮುಗೀಲಿ, ಪೂಜೆ ಎಲ್ಲ ಮುಗೀಲಿ. ಇನ್ನೂ ಏನಂದರೆ ಏನೂ ಮಾಡಿರಲಿಲ್ಲ ಅಲ್ಲಿ. ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಹೋದೋಳು, ನಾನು ಎರಡೂವರೆಗೆ ಮನೆಗೆ ಬಂದಿದ್ದೀನಿ ಅಂತ ಅಂದರೆ ನಿಜವಾಗ್ಲೂ ಎಷ್ಟು ಜನ ನಗ್ತಾರೋ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿದ್ದು, ಇನ್ನೇನೋ ಆಗೋಗುತ್ತೆ, ಇನ್ನೇನೋ ಆಗೋಗುತ್ತೆ, ಪೂಜೆ ಆಗೋಗುತ್ತೆ, ಪೂಜೆ ಆಗೋಗುತ್ತೆ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿದೆ. ಫಸ್ಟು ಊಟ ಮಾಡ್ಕೊಬಿಟ್ಟೆ. ನಾನೇನು ಮುಗಿಯೋ ತನಕ ಏನು ಇರಲಿ ಹಸ್ಕೊಂಡೆಲ್ಲ ಇರಲಿಲ್ಲ. ಹೋಗಿ ಫಸ್ಟು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನದೊಳಗಡೆ ಬರೋಷ್ಟೊತ್ತಿಗೆ ಪೂರ್ತಿ ರಶ್ ಆಗೋಗಿತ್ತು. ಇನ್ನೂ ಅಲಂಕಾರ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಕೂತಿದ್ದೆ ಒಂದು ಸೈಡು. ಆಮೇಲೆ ಮತ್ತೆ ಎದ್ದು ಬಂದೆ. ಎದ್ದು ಬಂದೆ, ಅದು ಗೇಟು ಓಪನ್ ಮಾಡಿದ ತಕ್ಷಣ ಎದ್ದು ಓಡಿ ಬಂದು ನಿಂತ್ಕೊಂಡೆ. ನನಗೆ ಜಾಗನೂ ಕೂಡ ಕರೆಕ್ಟಾಗಿ ಮುಂದೆನೇ ಸಿಕ್ತು. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟಷ್ಟೇ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿದ್ದು, ನಿಮ್ಗೆ ಇಷ್ಟೇ ತೋರ್ಸೋಕ್ಕಾಗಿದ್ದು, ಇದಕ್ಕೆ ಮೀರಿ ನನ್ನ ಕೈಲಿ ತೋರ್ಸೋದಕ್ಕಾಗಲಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಮಕ್ಳಿಗೆ ಬೇರೆ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಯಾವಾಗಲೂ ಶನಿವಾರ ಇಡ್ತಿದ್ದವರು, ಈ ಸಲ ಏನೋ ಮಂಗಳವಾರ ಇಟ್ಬಿಟ್ಟಿದ್ರು. ಅಲ್ಲಿಂದ ಮುಗಿಸ್ಕೊಂಡು ಬಂದಿದ್ದ ತಕ್ಷಣವೇ ಹಂಗೆ ಸ್ಕೂಲ್ ಹತ್ರ ಹೋಗಿ ಅದನ್ನು ಮುಗಿಸ್ಕೊಂಡು, ಪೇರೆಂಟ್ಸ್ ಮೀಟಿಂಗು ಮುಗಿಸ್ಕೊಂಡು, ಒಳ್ಳೆ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ತೊಗೊಂಡು ಇದ್ಲು. ಟಾಪರಲ್ಲಿ ಕ್ಲಾಸ್ಗೆ ಫಸ್ಟ್ ಬಂದಿದ್ಲು ನನ್ನ ಮಗಳು. ತುಂಬ ಖುಷಿಯಾಯಿತು. ನೈಂಟಿ ಏಯ್ಟ್ ಪಾಯಿಂಟ್ ಅದೆಷ್ಟೋ ಬಂದಿತ್ತು. ನನ್ನ ಮಗನಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಏನೋ ಬಂದಿತ್ತು. ಸಾಕು, ಯಾಕೆ ಜಾಸ್ತಿ ಪ್ರೆಸರ್ ಮಾಡೋದು ಬೇಡ, ಅವ್ರು ಎಷ್ಟು ಇದು ಮಾಡ್ತಾರೋ ಅಷ್ಟೇ ಮಾಡಲಿ ಅನ್ನೋದೇ ನನ್ನ ಇಂಟೆನ್ಷನು. ಅಷ್ಟು ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಅದಷ್ಟೇ ಅವತ್ತಿಂದು ನಾನು ವೀಡಿಯೋ ಮಾಡಿಕೊಂಡಿದ್ದು. ಮತ್ತು ಇನ್ನೊಂದು ಏನಂದರೆ, ಸಡನ್ಲಿ ಊರಿಗೆ ಹೋಗೋ ಥರ ಬಂತು. ಸರಿ ಆಯಿತು ಅಂತೇಳಿ ಬುಧವಾರ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಊರಿಗೆ ಹೊರಟಿದ್ದಾಯಿತು. ಯಾರೂ ಬಂದಿರಲಿಲ್ಲ. ಮಕ್ಕಳು ಮಾಮೂಲಿ ನಮ್ಮ ಯಜಮಾನ್ರು ಸ್ಕೂಲಿಗೆ ಕಳಿಸ್ಕೊಂಡಿದ್ರು, ಅವರು ಡ್ಯೂಟಿಗೆ ಹೋಗಿದ್ದರು. ನಾನು ಒಬ್ಬಳೇ ಎದ್ದು ಹೋಗಿದ್ದಾಯಿತು. ಬುಧವಾರ ಬೆಳಿಗ್ಗೆ ಹೋಗಿ ಅಲ್ಲಿ ಊರಲ್ಲೆಲ್ಲ ಸ್ವಲ್ಪ ಇದು ಮಾಡಿಕೊಂಡು ಚಿಕ್ಕಮಂಗ್ಳೂರ್ಗೆ ಹೋಗಬೇಕಿತ್ತು. ಏನೋ ಸ್ವಲ್ಪ ಕೆಲಸದ ಮೇಲೆ ಹೊರಟಿದ್ವಿ. ಒಂದು ಐದು ಜನ ಹೋಗಿದ್ವಿ. ಏನೋ ಒಂದು ಒಳ್ಳೆ ಕೆಲಸ ಇಂಥದ್ದು ಅಂತ ಹೇಳ್ತೀನಿ, ಬಟ್ ಈಗಲೇ ಬೇಡ ಅದೆಲ್ಲ ಏನಕ್ಕೆ ಏನು ಅಂತ ಈಗಲೇ ಬೇಡ. ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ ಏನಕ್ಕೆ ಹೋಗಿದ್ದು ಏನು ಪ್ರತಿಯೊಂದು ಹೇಳ್ತೀನಿ. ಬಟ್ ಇವಾಗ ಅದನ್ನೆಲ್ಲ ಹೇಳೋದಕ್ಕಾಗಲ್ಲ. ಹೋಗಿದ್ವಿ, ಹೋಗಿದ್ದ ಕೆಲಸ ಪರವಾಗಿಲ್ಲ, ಸ್ವಲ್ಪ ಆಯಿತು. ನೋಡೋಣ ಹೆಂಗೆಂಗಾಗುತ್ತೋ ನೋಡೋಣ, ದೇವರ ಇಚ್ಛೆ, ದೇವ್ರು ಹೆಂಗೆ ಹಣೇಲಿ ಬರೆದಿರ್ತಾರೋ ಅದೇ ಥರನೇ ಆಗಬೇಕು. ಸೊ ಅದರಿಂದ ನಾನು ಏನು ಮಾಡಿದೆ, ಇವತ್ತಿಂದು ಸ್ವಲ್ಪ ಇತ್ತು, ಮತ್ತು ಮಂಗಳವಾರದ್ದು ಸ್ವಲ್ಪ ಇದ್ದಿದ್ದರಿಂದ ಎರಡೂ ಸೇರಿಸಿ ನಾನು ಒಂದು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ.
ಅಷ್ಟೇ. ಮತ್ತು ಇನ್ನೊಂದು ಏನಂದರೆ, ಚಿಕ್ಕಮಂಗ್ಳೂರಿಗೆ ನಾನು ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟು ಹೋಗಿದ್ದು. ಆ ಕಡೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ, ವೆದರ್ ಏನು ಆ ಥರ ಏನು ಮಳೆ ಬರ್ತಾ ಇರೋ ಥರ ಯಾವಾಗಲೂ ಆ ಥರ ಏನಿಲ್ಲ, ಪರವಾಗಿಲ್ಲ, ನಾರ್ಮಲ್ಲಾಗೇ ಇತ್ತು ಆ ವೆದರ್ ಕೂಡ. ಮತ್ತು ಇನ್ನೊಂದು ಏನಂದರೆ, ಬರೀ ಆ ಕಡೆ ಬರೀ ಜೋಳ ಜೋಳ ಜೋಳ, ಬರೀ ಜೋಳನೇ ಇತ್ತು ಆ ಕಡೆ. ಚೆನ್ನಾಗಿತ್ತು ಒಂಥರ, ನಿಜವಾಗ್ಲೂ ಖುಷಿ ಆಯಿತು. ಆ ಕಡೆ ಎಲ್ಲ ಹೋಗಿದ್ದು, ನಾನು ಫಸ್ಟ್ ಟೈಮ್ ಹೋಗಿದ್ದು, ನೋಡಿ ಖುಷಿ ಆಯಿತು, ಪರವಾಗಿಲ್ಲ, ಚೆನ್ನಾಗಿತ್ತು ಜಾಗನೂ ಕೂಡ. ಅಂದರೆ ನಾವೇನು ಪ್ಲೇಸಸ್ ಏನು ನೋಡೋಕೆ ಹೋಗಿರಲಿಲ್ಲ, ಬೇರೆ ಏನೋ ಟೂರಿ ಟೂರಿಸಮ್ ಅಂತ ಏನೋ ಟೂರಿಸ್ಟ್ಗೆ ಪ್ಲೇಸ್ ಆಗಿರ್ಬೋದು, ಬಟ್ ನಾವೇನು ಟೂರಿಸ್ಟ್ ಅಂತ ಏನು ಹೋಗಿರಲಿಲ್ಲ. ಸುಮ್ಮನೆ ಏನೋ ಒಂದು ಕೆಲಸದ ಮೇಲೆ. ಹೇಳ್ತೀನಿ ಏನಕ್ಕೆ ಅಂತ ನಿಮಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಆಮೇಲೆ ಇವ್ರು ಬಂದು ನಮ್ಮ ಚಿಕ್ಕ ಮಾವ. ಇವರು ಅಲ್ಲಿ ಸ್ವಲ್ಪ ಹೊತ್ತು ಸೈಡ್ಗೆ ಹಾಕಿದ್ರು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು. ಆವಾಗ ಜೋಳನ ಕಿತ್ಕೊಂಡ್ಬಂದಿದ್ರು. ನಾನು ಅದಕ್ಕೆ ಇರಲಿ, ಇದೊಂದು ಕ್ಲಿಪ್ಪು ಕಾಮಿಡಿ ಆಗಿದೆ ಅಂತ ಹೇಳ್ಬಿಟ್ಟು ಇದೊಂದು ವೀಡಿಯೋ ಮಾಡಿಕೊಂಡೆ. ಜೋಳನೂ ಚೆನ್ನಾಗಿರೋದೇ ಕಿತ್ಕೊಂಡ್ಬಂದಿದ್ರು, ಬಲ್ತಿತ್ತು ಜೋಳ. ಅದನ್ನು ಮೂರೇ ಮೂರು ತೊಗೊಂಬಂದಿದ್ರು. ಸರಿ ಬಿಡು ಆಯಿತು ಅಂತ ಹೇಳ್ಬಿಟ್ಟು ಅಲ್ಲೇ ಊಟ ತಿಂಡಿ ಮತ್ತು ಕಾಫಿ ಎಲ್ಲದಕ್ಕೂ ಸುಮಾರು ಕಡೆ ನಿಲ್ಲಿಸಿದ್ವಿ. ಬಟ್ ನಾನು ಅಲ್ಲಿ ಎಲ್ಲೂ ವೀಡಿಯೋಗಳು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಏನಕ್ಕೆ ಕಂಫರ್ಟಬಲ್ ಸಿಕ್ಕದೆ ಹೋದ್ಮೇಲೆ ನಾವು ಆ ಜಾಗದಲ್ಲಿ ವೀಡಿಯೋ ಮಾಡ್ಕೊಳ್ಳೋದು ನನಗೇನೋ ಹಿಡ್ಸಲ್ಲ ಅದು. ಸರಿ, ಅದಕ್ಕೆ ಎಲ್ಲ ಮುಗಿಸ್ಕೊಂಡು, ಹೋದ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ಕಡೆಯಿಂದ ರಿಟರ್ನ್ ಆದ್ವಿ. ಒಂದು ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆ ಆಯಿತು ಹತ್ತತ್ರ. ನನಗಲ್ಲಿ ಸೈಡಲ್ಲೆಲ್ಲ ಏಕ್ಲಕ್ಕೂ ಅದೇ ಥರ ಜೋಳದ್ದು ಒಂದು ಶೆಡ್ ಥರ ಮಾಡಿದರು, ಸುಟ್ಟು ಇರೋ ಜೋಳನ. ನಾನು ಜೋಳ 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 ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು ಅಲ್ಲಿ. ಅದು ಸುಟ್ಟಿರೋ ಜೋಳ ತಗೊಂಡು ತಿಂದ್ಕೊಂಡು ಬಂದ್ವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನನ್ನ ವೀಡಿಯೋಸಿಂದ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching.